Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಬಂದು ಸ್ಯಾಟರ್ಡೇ ವ್ಲಾಗ್ ಆಗಿದೆ. ಇವಾಗ ನಾನು ಈರುಳ್ಳಿನೆಲ್ಲ ಚಾಪ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆನೇ ಅಡುಗೆ ಮಾಡಿಟ್ಬಿಡೋಣ ಅಂತ. ಸೊ ಬೆಳಗ್ಗೆನೇ ಇವಾಗ ಈರುಳ್ಳಿನೆಲ್ಲ ಚಾಪ್ ಮಾಡಿ ಇಟ್ಕೋತಾ ಇರೋದು. ತುಂಬ ದಿವಸ ಆಯಿತು ನಾನು ಡಯಟ್ ರೆಸಿಪೀಸ್ ಎಲ್ಲ ಶೇರ್ ಮಾಡಿ, ಹಂಗಾಗಿ ಇವತ್ತು ಶೇರ್ ಮಾಡೋಣ ಅಂದ್ಕೊಂಡು ಇವತ್ತು ಸ್ಯಾಟರ್ಡೇ ಆದರೂ ಬೆಳಗ್ಗೆನೇ ಎಲ್ಲ ಮಾಡಿಟ್ಬಿಡೋಣ. ಯಾಕಂದರೆ ಬಿಸಿಲು ಇದೆ, ಸೊ ಆಮೇಲೆ ಮಾಡೋಕ್ಕಾಗಲ್ಲ, ಎಲ್ಲಾದರೂ ಹೋಗಬೇಕು ಅಂತ ಅಂದರೂ ಕೂಡ ಅಡುಗೆ ಎಲ್ಲ ಮಾಡಿಟ್ಬಿಟ್ಟೆ ಹೋಗಬೇಕಾಗುತ್ತೆ. ಸೊ ಡಯಟ್ ಫುಡ್ ಆಗಿರೋದ್ರಿಂದ. ಸೊ ಈ ಕಡೆ ಈರುಳ್ಳಿ ಹಚ್ಚಿಟ್ಕೊಂಡು ನೆಕ್ಸ್ಟ್ ನಾನು ಇಲ್ಲಿ ಜೀರಾ ವಾಟ್ರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಬೆಳಗ್ಗೆನೇ ಎಲ್ಲ ಬೇಗ ಬೇಗ ಎದ್ದು ಬೇಗ ಮಾಡ್ತಾಯಿರೋದು. ಇಲ್ಲಿ ನಾನು ನೀರು ಇಟ್ಬಿಟ್ಟು ಒಂದು ಮೂರು ಸ್ಪೂನಷ್ಟು ಜೀರಿಗೆನ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಆಮೇಲೆ ನಾನು ಕುಡಿತೀನಿ. ಸೊ ಜೀರಿಗೆ ವಾಟ್ರು ನಾನು ಬೆಳಗ್ಗೆ ಎದ್ದಿದೆ ಕುಡಿಯೋದು. ಸೊ ಇವಾಗ ಸ್ವಲ್ಪ ಎಲ್ಲ ಚೇಂಜಸ್ ಕೂಡ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ಚ ಶೇರ್ ಮಾಡ್ತೀನಿ ನಿಮಗೆ ಮುಂದೆ. ಹಾಗೆ ನೈಟ್ ಡಿಟಾಕ್ಸ್ ಡ್ರಿಂಕ್ ಅದೆಲ್ಲ ಇದೆ, ಶೇರ್ ಮಾಡ್ತೀನಿ. ಅದಕ್ಕೆ ಅಂತ ಒಂದು ಡೆಡಿಕೇಟೆಡ್ ವೀಡಿಯೋ ಮಾಡ್ತೀನಿ. ಸೊ ಎಲ್ಲ ಒಂದೇ ವೀಡಿಯೋಲ್ಲಿ ಹಾಕೋಕ್ಕಾಗೋದಿಲ್ಲ, ಹಾಗಾಗಿ ಅದಕ್ಕೆ ಅಂತ ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಇವತ್ತು ಬೆಳಗ್ಗೆಗೆ ನಾನಿಲ್ಲಿ ಕಾಬೂಲ್ ಕಡಲೆನ ಇಲ್ಲಿ ಸೋಕ್ ಮಾಡಿಟ್ಟಿದ್ದೆ ಪ್ರಿವಿಯಸ್ ನೈಟು, ಅದನ್ನೇ ಇವಾಗ ಹಾಕ್ಬಿಟ್ಟು ಇಲ್ಲಿ ಕುಕ್ಕರಲ್ಲಿ ಹಾಕಿ ಬೇಯಿಸ್ತೀನಿ. ಕಾಬೂಲ್ ಕಡಲೆ ಎಲ್ಲ ಹಾಕಿದ ಮೇಲೆ ನೆನಪು ಬಂತು ಆಲೂಗಡ್ಡೆ ಹಾಕಿಲ್ಲ ಅಂತ. ಸರಿ ಅಂತ ಇನ್ನೇನು ಕ್ಲೋಸ್ ಮಾಡೋ ಟೈಮಲ್ಲಿ ಆಲೂಗಡ್ಡೆ ಹಾಕಿದ್ದೀನಿ. ಆ ವಿಡಿಯೋ ಏನು ಸ್ಕಿ ಶೂಟ್ ಮಾಡೋಕ್ಕೆ ಹೋಗಿಲ್ಲ, ಫಸ್ಟ್ ಕಾಬೂಲ್ ಕಡಲೆ ಎಲ್ಲ ಹಾಕ್ಬಿಟ್ಟೆ. ಸರಿ ಅಂತ ಆಮೇಲೆ ಆಲೂಗಡ್ಡೆನ ಹಾಕಿದೆ, ಯಾಕಂದರೆ ಯಶ್ಗೆ ಆಲೂಗಡ್ಡೆ ಅಂತ ಅಂದರೆ ಇಷ್ಟ. ಸೊ ಹಂಗಾಗಿ ಸರಿ, ಅವನು ಹೇಗೂ ಇವತ್ತು ಅವನಿಗೂ ಸಮರ್ ಕ್ಯಾಂಪ್ ಇಲ್ಲ, ಸ್ಯಾಟರ್ಡೇ. ಮಕ್ಕಳಿಗೆ ಕಾಳಂದರೆ ಇಳಿಯೋದು ಸ್ವಲ್ಪ ಕಷ್ಟ ಅಲ್ವಾ, ಆಲೂಗಡ್ಡೆ ಇದ್ದರೆ ಸ್ವಲ್ಪ ತಿಂತಾನೆ ಅಂತ ಆಲೂಗಡ್ಡೆ ಕೂಡ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಟ್ಟೆ. ಸೊ ಇವಾಗ ಅದನ್ನು ನಾನು ಶೂಟ್ ಮಾಡಿಲ್ಲ. ಸೊ ಆಲೂಗಡ್ಡೆನೆಲ್ಲ ಸ್ಕಿನ್ ಪೀಲ್ ಮಾಡಿ ಹಾಕಿಟ್ಟಿರ್ತೀನಿ. ಈಗ ನಾನು ಒಗ್ಗರಣೆಗೆ ಅಂದರೆ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ ಬ್ರೇಕ್ಫಾಸ್ಟಿಗಿದು. ಸೊ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೆಟೊ ಇಷ್ಟನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೋತೀನಿ. ಕಾಬೂಲ್ ಕಡಲೆ ರೆಸಿಪಿ ನಾನು ತುಂಬ ಸರಿ ಶೇರ್ ಮಾಡಿದ್ದೀನಿ. ಸೊ ಯಾರೆಲ್ಲ ಹೊಸಬ್ರು ಇರ್ತಾರೆ ನೋಡಿ, ಅವರು ನೋಡ್ಕೊಳ್ಳಿ ಅಂದ್ಬಿಟ್ಟು ನಾನು ಪದೇ ಪದೇ ಶೇರ್ ಮಾಡೋದು. ಇನ್ನೊಂದು ಇದು ನನ್ನ ಡೈಲಿ ರೊಟೀನ್ ಆಗಿರೋದ್ರಿಂದ ನಾನು ಏನು ಮಾಡ್ತೀನಿ ಅದನ್ನೇ ನಾನು ಶೇರ್ ಮಾಡೋಕ್ಕಾಗುತ್ತೆ ಅಲ್ವಾ. ಸೊ ಹಾಗಾಗಿ ಇವಾಗ ಎಣ್ಣೆನ ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಸಾಲೆನೆಲ್ಲ ಬಾಡಿಸ್ಕೊತಾ ಇದ್ದೀನಿ. ಸೊ ಬಾಡಿಸ್ಕೊಂಡು ಹಾಕಿದರೆ ತುಂಬ ರುಚಿ ಇರುತ್ತೆ. ನೀವು ಬೇಕಾದರೆ ಹಸಿದು ಕೂಡ ಹಾಕ್ಕೊಂಡು ಆಮೇಲೆ ಬಾಡಿಸ್ಕೋಬೋದು. ಬಟ್ ಬಾಡಿಸ್ಕೊಂಡು ಹಾಕಿದರೆ ಒಂಥರ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ ಮತ್ತು ತಿನ್ನೋಕ್ಕೂ ಚೆಂದ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಬಾಡಿಸ್ಕೊತೀನಿ. ಎಲ್ಲ ಟೈಮು ನಾನು ಮಸಾಲೆ ಬಾಡಿಸಲ್ಲ, ಕೆಲವು ಟೈಮ್ ಮಾತ್ರ ಟೈಮ್ ಇದ್ದಾಗ ಬಾಡಿಸ್ಕೊಂಡು ನಾನು ಮಸಾಲೆ ರುಬ್ಕೋತೀನಿ. ಈ ಕಡೆ ಸ್ವಲ್ಪ ಒಂದು ಮೂರು ಲವಂಗ, ಒಂದು ಸ್ವಲ್ಪ ಚಕ್ಕೆ ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ನೀವು ಬೇಕಾದ್ರೆ ಒಂದು ಸ್ವಲ್ಪ ಗಸಗಸೆ ಕೂಡ ಹಾಕೋಬೋದು. ನಾನು ಹಾಕಿಲ್ಲ. ಮಟನ್ ಮಸಾಲೆ ಹೇಗೆ ಮಾಡ್ತೀವಿ ನೋಡಿ, ಆ ರೀತಿ ಮಾಡ್ಕೋಬೋದು, ಇನ್ನೂ ಚೆನ್ನಾಗಿರುತ್ತೆ. ನಾನು ಜಸ್ಟ್ ಒಂದು ಸ್ವಲ್ಪ ಸೋಂಪು ಮಾತ್ರ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಕಲರ್ ಚೇಂಜ್ ಆಗಬೇಕು ಈರುಳ್ಳಿ, ಅಲ್ಲಿ ತನಕ ಫ್ರೈ ಮಾಡಿಕೊಂಡು ಆಮೇಲೆ ಈಗ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಗ್ರೀನ್ ಕಲರ್ ಬರುತ್ತೆ. ಹಾಗಾಗಿ ನಾನು ಖಾರದ ಪುಡಿ ಹಾಗೆ ಸ್ವಲ್ಪ ಧನಿಯಾ ಪುಡಿ ಕೂಡ ಹಾಕ್ಬಿಟ್ಟು ಫ್ರೈ ಮಾಡ್ಕೊತೀನಿ. ಗ್ಯಾಸ್ ಸಣ್ಣ ಉರಿಯಲ್ಲಿ ಇಟ್ಕೊಂಡು ನೀವು ಈ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಹಾಕ್ತಿರಲ್ಲ, ಆವಾಗ ಗ್ಯಾಸ್ ಸಣ್ಣ ಉರಿ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಎಲ್ಲ ಒತ್ತೋಗ್ಬಿಡುತ್ತೆ. ಹಂಗಾಗಿ ನಾನಿಲ್ಲಿ ಸಣ್ಣ ಉರಿನ ಮಾಡಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಘಮ ಅಂತೂ ಸಖತ್ತಾಗಿರುತ್ತೆ. ಸೊ ಈ ಥರ ಟ್ರೈ ಮಾಡಿ ನೋಡಿ. ಇದಾದಮೇಲೆ ಒಂದು ತಟ್ಟೆಗೆ ಹಾಕಿ ಆರಿಸಿಟ್ಟೆ. ಅದಾದಮೇಲೆ ನಾನು ಮಿಕ್ಸಿ ಜಾರಿಗೆ ರುಬ್ಕೋತೀನಿ. ನೀವು ಬೇಕಾದ್ರೆ ಗಟ್ಟಿ ಬೇಕು ಅಂದರೆ ಒಂಚೂರು ಕಾಬೂಲ್ ಕಡಲೆ ಕೂಡ ಹಾಕಿ ರುಬ್ಕೋಬೋದು. ಸೊ ನಾನು ಹಾಗೆ ಹಾಕಿದ್ದೀನಿ. ಈಗ ಒಂದು ಬಾಣಲಿಯಲ್ಲಿ ಎಣ್ಣೆನ ಹಾಕಿದ್ದೀನಿ. ಇದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಚಕ್ಕೆ ಮತ್ತು ಏಲಕ್ಕಿ ಕೂಡ ಹಾಕಿದ್ದೀನಿ. ಹಾಗೆ ಬಿರಿಯಾನಿ ಎಲೆ ಕೂಡ ಹಾಕ್ತೀನಿ. ಸೊ ನಿಮಗೆ ಯಾವುದು ಮಸಾಲೆ ಹೇಗೆ ನಿಮ್ಗೆ ಇಷ್ಟ ನೋಡಿ, ಅದೇ ಪ್ರಕಾರ ಹಾಕ್ಕೊಳ್ಳಿ. ಇದಕ್ಕಿದೇ ಹಾಕಬೇಕು ಅಂತ ಏನಿಲ್ಲ. ಈಗ ಬಿರಿಯಾನಿ ಎಲೆ ಎರಡು ಹಾಕ್ತಾಯಿದ್ದೀನಿ. ಬಿರಿಯಾನಿ ಎಲೆ ಹಾಕಿದರೆ ಸ್ವಲ್ಪ ಘಮ ಚೆನ್ನಾಗಿರುತ್ತೆ, ಹಂಗಾಗಿ. ಸೊ ಇದು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಒಂಚೂರು ಬಾಡ್ತಾ ಇದ್ದಂಗೆ ನಾನು ಮಸಾಲೆ ರುಬ್ಕೊಂಡಿದ್ದೆ ಒಂದು ಸೈಡಲ್ಲಿ, ಅದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಇದು ಮಸಾಲೆ ಏನಿದೆ ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡ್ರೆ ಆರೆಂಜಿಶ್ ಕಲರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡೋಕ್ಕೂ ಕೂಡ ಅಷ್ಟು ಚೆನ್ನಾಗಿರುತ್ತೆ ಮತ್ತು ತಿನ್ನೋಕ್ಕಂತೂ ಇನ್ನೂ ಸೂಪರಾಗಿರುತ್ತೆ. ಹೀಗೆ ನೀವು ಮಿಕ್ಸ್ ಮಾಡ್ತಾ ಮಾಡ್ತಾ ಇದ್ದರೆ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ಸೊ ನೋಡಿ ನೀವೇ ಗೊತ್ತಾಗುತ್ತೆ ನಿಮಗೆ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಹಾಕ್ತಾಯಿದ್ದೀನಿ. ಸೊ ಉಪ್ಪು ಹಾಕಿದ ಮೇಲೆ ಮತ್ತೊಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ಅಂದರೆ ತುಂಬ ಯಮ್ಮಿಯಾಗಿತ್ತು. ಚಪಾತಿಗೆ, ದೋಸೆಗಂತೂ ಇನ್ನೂ ಆಸಮಾಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ ಚಪಾತಿಗೆ ಅಥವಾ ದೋಸೆಗೆ. ಸೊ ನೋಡಿ, ನಾನು ಹೇಳ್ದಂಗೆ ಕಲರೆಲ್ಲ ಎಷ್ಟು ಚೆನ್ನಾಗಿ ಚೇಂಜ್ ಆಗ್ತಾ ಬರ್ತಾಯಿದೆ. ಇದೇ ರೀತಿ ಮಾಡಿ ನೋಡಿ. ಈಗ ಇದಕ್ಕೆ ನಾನು ಬೇಯಿಸಿಟ್ಕೊಂಡಿದ್ದೆ ನೋಡಿ ಕಾಬೂಲ್ ಕಡಲೆ ಮತ್ತು ಆಲೂಗಡ್ಡೆ, ಸೊ ಅದನ್ನೆಲ್ಲ ಹಾಕ್ತಾ ಹಾಕಿದ್ದೀನಿ. ಸೊ ಎಲ್ಲ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ತೀನಿ. ಇವಾಗ ನೋಡೋಕ್ಕೆ ಎಷ್ಟು ನೀರು ರೀತಿ ಇದೆ. ಇದು ಬೇಯ್ತಾ ಬೇಯ್ತಾ ಗಟ್ಟಿ ಆಗುತ್ತೆ. ಕಾಬೂಲ್ ಕಡಲೆ ಎಲ್ಲ ಬೇಯಬೇಕಲ್ಲ, ಅದು ನಾನು ಆಲ್ರೆಡಿ ಬೇಯಿಸಿರೋದಾದರೂ ಕೂಡ ಬೇಯ್ತಾ ಬೇಯ್ತಾ ಅದು ಇನ್ನೂ ಗಟ್ಟಿ ಆಗುತ್ತೆ. ಸೊ ನೀವು ಬೇಕಾದರೆ ನಿಮಗೆ ತುಂಬ ಗಟ್ಟಿ ಬೇಕು ಅಂದರೆ ಸ್ವಲ್ಪ ಕಾಬೂಲ್ ಕಡಲೆನೇ ಮಿಕ್ಸಿಗೆ ಹಾಕ್ಕೊಂಡ್ರೆ ಇನ್ನೂ ಗಟ್ಟಿ ಬರುತ್ತೆ, ಅಥವಾ ಕಡಲೆ ಕೂಡ ಹಾಕೋಬೋದು. ಸೊ ಅದನ್ನು ಹಾಕ್ಕೊಂಡ್ರು ಕೂಡ ನಿಮಗೆ ಸಾರು ತಿಕ್ನೆಸ್ ಬರುತ್ತೆ. ಸೊ ಇವಾಗ ಕುದಿಯೋಕ್ಕೆ ಬಿಟ್ಟಿದ್ದೀನಿ, ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ನೋಡಿ ಇವಾಗ ಆವಾಗಲೇ ಎಷ್ಟು ತೆಳ್ಳಗಿತ್ತು, ಇವಾಗ ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ಸಾರಂತೂ ಸಖತ್ತಾಗಿತ್ತು, ಖಂಡಿತ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ. ಸೊ ಈಗ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ.
ಈಗ ಧನಿಯಾ ಪೌಡ್ರೆಲ್ಲ ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ಸಾರು ತುಂಬ ಚೆನ್ನಾಗಿತ್ತು. ನೀವು ಚಪಾತಿಗೆ, ದೋಸೆಗೆ, ಇಡ್ಲಿಗೆ, ರೈಸ್ಗೆ ಮತ್ತು ದೋಸೆಗಂತೂ ಸಖತ್ತಾಗಿರುತ್ತೆ. ನೀವು ಬೇಕಾದ್ರೆ ಪರೋಟ ಕೂಡ ಮಾಡಿಕೊಂಡು ಈ ಥರ ಗ್ರೇವಿ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಸೊ ನಾನು ಬೆಳಗ್ಗೆ ಚಪಾತಿ ಮಾಡಿ ಈ ಥರ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ನಾನು ಯಾವಾಗೂ ಅದೇ ಡಯಟ್ ರೆಸಿಪಿ ತೋರಿಸ್ತಾಯಿದ್ರೆ ನಿಮಗೂ ಬೋರ್ ಹೊಡೆಯುತ್ತಲ್ವ, ಹಾಗಾಗಿ ಸ್ವಲ್ಪ ನಾನು ಬೇರೆ ಡಿಶಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ನಾನು ನನ್ನ ನಾರ್ಮಲ್ ಡಯೆಟ್ಟು ಕೂಡ ನಾನು ಮಾಡೋಕ್ಕೆ ಶುರು ಮಾಡಿದೆ. ಸೊ ಈಗ ಆಗಿತ್ತು ಸಾರು. ಇದಾದಮೇಲೆ ಚಪಾತಿ, ಡಬಲ್ ಲೇಯರ್ ಚಪಾತಿ ನಿನ್ನೆ ವೀಡಿಯೋಲಿ ತೋರಿಸಿದೆ ನೋಡಿ, ಅದೇ ರೀತಿ. ಸೊ ಡಬಲ್ ಲೇಯರ್ ಚಪಾತಿ ಮಾಡಿಕೊಂಡ್ರೆ ನಿಮಗೆ ಕೆಲಸನೂ ಈಸಿ ಆಗುತ್ತೆ, ಬೇಗ ಕೂಡ ಮಾಡ್ಬೋದು. ಸೊ ಒಂದೇ ಟೈಮ್ಗೆ ಎರಡು ಚಪಾತಿ ಆಗುತ್ತೆ. ಇದಾದಮೇಲೆ ನಾನು ಪ್ಲೇಟಲ್ಲಿ ಹಾಕಿ ಸರ್ವ್ ಮಾಡಿದೆ. ಸೊ ನೋಡಿ ಈ ರೀತಿ ಕಾಣುತ್ತೆ ಪ್ಲೇಟಲ್ಲಿ ಹಾಕಿ ಸರ್ವ್ ಮಾಡಿದ್ಮೇಲೆ. ಸೊ ಚಪಾತಿ ಆಯಿತು. ಇದಾದಮೇಲೆ ನಾನು ಮಧ್ಯಾಹ್ನ ಲಂಚಿಗೆ ಪ್ರಿಪೇರ್ ಮಾಡಿಕೊಂಡೆ. ಸೊ ಒಂದು ಕಡೆ ರಸಮ್ ಮಾಡ್ತಾಯಿದ್ದೀನಿ, ಯಾಕಂದರೆ ಥ್ರೋಟ್ ಅಷ್ಟು ಕ್ಲಿಯರ್ ಆಗಿಲ್ಲ ನನಗೆ, ಹಾಗಾಗಿ ರಸಮ್ ಕುಡಿಯೋಣ ಅಂದ್ಬಿಟ್ಟು ಸ್ವಲ್ಪ ರಸಮ್ ಮಾಡ್ತಾಯಿದ್ದೀನಿ. ಆ ಕಡೆ ಓಟ್ಸ್ ಮಾಡ್ತಾಯಿದ್ದೀನಿ, ಒಂದು ಕಡೆ ರೈಸ್ ಕೂಡ ಮಾಡಿ ಇಟ್ಟಿದ್ದೀನಿ. ಸೊ ಒಂದೊಂದಾಗಿ ಮಾಡಿಟ್ಕೊಂಡ್ರೆ ಬೇಗ ಬೇಗ ಆಗುತ್ತೆ ಅಂದ್ಬಿಟ್ಟು. ಹಾಗೆ ಈ ಕಡೆ ರಸಮ್ ಆಗಿದೆ. ನಮ್ಮ ಯಜಮಾನ್ರಿಗೆ ಊಟ ಹಾಕಿ ಕೊಟ್ಬಿಟ್ಟೆ. ಸೊ ಅವ್ರಿಗೆ ರೈಸ್ ರಸಮ್ಮು, ಅವ್ರಿಗೆ ಕೇಳಿದೆ ಕಾಳು ಸಾರು ಬೇಕಾ ಅಂತ, ಅವ್ರು ಬೇಡ ನನಗೆ ರೈಸ್ ರಸಮ್ ಕೊಡು ಸಾಕು ಅಂತಂದರು. ಸೊ ಹಂಗಾಗಿ ಅವ್ರಿಗೆ ಇಲ್ಲಿ ರಸಮು ರೈಸ್ ರೆಡಿ ಮಾಡಿದ್ದೀನಿ. ಅವ್ರಿಗೆ ರಸಮ್ ಮಾತ್ರ ಪ್ಲೇಟಲ್ಲಿ ಹಾಕಿದರೆ ಇಷ್ಟ ಆಗೋಲ್ಲ, ಹಾಗಾಗಿ ಸಪ್ರೇಟಾಗಿ ಬೌಲಲ್ಲಿ ಕೊಡ್ತಾಯಿದ್ದೀನಿ. ಹಾಗೆ ಈ ಕಡೆ ನಾನು ತರಕಾರಿನೆಲ್ಲ ನೋಡಿ ಈ ರೀತಿ ಚಾಪ್ ಮಾಡ್ಕೋತಾ ಇದ್ದೀನಿ. ಮಶ್ರೂಮ್ಸ್ ತಂದಿದೆ, ಮಶ್ರೂಮ್ಸು ಹಾಗೆ ಇಡೋಕ್ಕಾಗಲ್ಲ ಅಲ್ಲ, ಹಾಗಾಗಿ ಮಾಡಿಬಿಡೋಣ ಅಂದ್ಬಿಟ್ಟು ಈ ರೀತಿ ಚಾಪ್ ಮಾಡ್ಕೋತಾ ಇದ್ದೀನಿ. ಸೊ ಮಶ್ರೂಮ್ ಈ ಥರ ಚಾಪ್ ಮಾಡಿಕೊಂಡು ಸಾಟೆ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಜೊತೆಗೆ ನೀವು ಆಮ್ಲೆಟ್ ಮಾಡಿಬಿಟ್ಟು ಅದ್ರ ಮೇಲೆ ಮಶ್ರೂಮ್ಸ್ ಎಲ್ಲ ಹಾಕ್ಕೊಂಡು ಸಣ್ಣ ಸಣ್ಣದಾಗಿ ಚಾಪ್ ಮಾಡಿರೋ ಮಶ್ರೂಮ್ಸ್ ಹಾಕ್ಕೊಂಡು ತಿಂದರೆ, ಜೊತೆಗೆ ಕ್ಯಾಪ್ಸಿಕಮ್ಮು ಹಾಕ್ಕೊಂಡು ತಿಂದರೆ ಅಂತೂ ತುಂಬ ರುಚಿಯಾಗಿರುತ್ತೆ. ನಾವು ಹೇಗೆ ಆಮ್ಲೆಟ್ ಎಲ್ಲ ಮಾಡ್ತೀವಿ ನೋಡಿ, ಆ ಥರ ಮಾಡ್ಕೊಂಡು ಕೂಡ ತಿನ್ಬೋದು ಡಯಟ್ ಮಾಡಬೇಕು ಅಂತ ಅನ್ನೋರು. ನನಗೆ ಅದು ತುಂಬ ಇಷ್ಟ. ಯಾವತ್ತಾದರೂ ನಾನು ನಿಮ್ಮ ಜೊತೆ ಮಾಡಿ ಶೇರ್ ಮಾಡಿ ತೋರಿಸ್ತೀನಿ. ಒಂದು ಕಡೆ ಪ್ಲೇನ್ ಓಟ್ಸ್ ಮಾಡಿದ್ದೆ ಅಲ್ವಾ, ಸೊ ಆ ಪ್ಲೇನ್ ಓಟ್ಸ್ ಕೂಡ ನಾನು ಮೊಸರನ್ನ ಮಾಡೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ವೆಜೀಸ್ನೆಲ್ಲ ಸಾಟೆ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಸಾಟೆ ಮಾಡ್ಕೊಂಡು ಹಾಕೋಬೋದು ಅಥವಾ ಪಲ್ಯ ರೀತಿ ಕೂಡ ಮಾಡಿ ಹಾ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಸಾಟೆ ಮಾಡ್ಕೊಂಡ್ರೆ ಜಾಸ್ತಿ ನಮಗೇನು ಮಸಾಲೆ ಹೋಗೋದಿಲ್ಲ, ಹಾಗಾಗಿ ನಾನು ಜಸ್ಟ್ ಸಾಟೆ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಆಲಿವ್ ಆಯಿಲ್ ಬೇಕಾದರೂ ಯೂಸ್ ಮಾಡ್ಬೋದು, ಕೊಕೊನಟ್ ಆಯಿಲ್ ಯೂಸ್ ಮಾಡ್ಬೋದು, ಅಥವಾ ಗ್ರೌಂಡ್ನಟ್ ಆಯಿಲ್ ಯೂಸ್ ಮಾಡ್ಬೋದು. ಸೊ ಯಾವುದೇ ಆಯಿಲ್ ಆದರೂ ಲಿಮಿಟಲ್ಲಿ ನಾವು ತಿಂದರೆ ಒಳ್ಳೆಯದು. ಬೇಕಾದ್ರೆ ಒಂದು ಸ್ಪೂನ್ ತುಪ್ಪ ಕೂಡ ಹಾಕಿ ಸಾಟೆ ಮಾಡ್ಕೊಳ್ಳಿ. ನಾನು ಜಸ್ಟ್ ನಾರ್ಮಲ್ ಕುಕ್ಕಿಂಗ್ ಆಯಿಲೇ ಹಾಕಿದ್ದೀನಿ, ಒಂದು ಸ್ಪೂನ್ ಅಷ್ಟೇ ಹಾಕಿದ್ದೀನಿ, ಜಾಸ್ತಿ ಏನು ಹಾಕಿಲ್ಲ. ಇಲ್ಲಿ ನಾನು ಕಾಲಿಫ್ಲವರು ಬೀನ್ಸನ್ನು ಹಾಕಿ ಫ್ರೈ ಮಾಡ್ಕೋತೀನಿ. ಸೊ ನಾನು ನಿಮಗೆ ಪ್ರೀವಿಯಸ್ ವೀಡಿಯೋಲ್ಲೇ ಹೇಳ್ದಂಗೆ ನಾನು ಮೊದಲೇ ವೆಜಿಟೇಬಲ್ಸ್ನೆಲ್ಲ ತೊಗೊಂಡು ಬಂದು ಚಾಪ್ ಮಾಡಿ ರೆಡಿ ಮಾಡಿ ಇಟ್ಕೋತೀನಿ.
ಈ ಥರ ಮಾಡೋದ್ರಿಂದ ನಮಗೆ ಡಯಟ್ ಮಾಡಬೇಕಾ ಅಂತ ಅನಿಸೋದಿಲ್ಲ. ಸೊ ತುಂಬ ಈಸಿಯಾಗಿ ಮಾಡ್ಬೋದು ನಾವು. ಎಲ್ಲ ರೆಡಿಯಾಗಿದ್ದರೆ ನಮಗೂ ಡಯಟ್ ಮಾಡೋದಕ್ಕೆ ಸೋಂಬೇರಿತನ ಇರೋದಿಲ್ಲ. ಸೊ ಇವಾಗ ವೆಜಿಟೇಬಲ್ಸ್ನೆಲ್ಲ ಹಾಕಿ, ಮಶ್ರೂಮ್ ಕೂಡ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಫೋನ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ತುಂಬ ವೀಡಿಯೋ ಶೂಟ್ ಮಾಡ್ತಾ ಇರೋದ್ರಿಂದ ತುಂಬ ಬೇಗ ಹ್ಯಾಂಗ್ ಆಗ್ತಾಯಿದೆ. ಹಾಗಾಗಿ ಆ ರೀತಿ ಮಧ್ಯೆ ಮಧ್ಯೆ ಸ್ಟಕ್ ಆಗೋ ರೀತಿ ಕಾಣ್ತಾಯಿದೆ. So sorry for the inconvenience, ಯಾರು ಬೇಜಾರು ಮಾಡ್ಕೊಳ್ಬೇಡಿ. ಈಗ ಅಷ್ಟೇ ಆರು ತಿಂಗಳಾಯಿತು ಫೋನ್ ತೊಗೊಂಡು, ಬಟ್ ಯೂಸೇಜ್ ಜಾಸ್ತಿ ಆಗಿರೋದ್ರಿಂದ ಆ ರೀತಿ ಇದೆ. ಆದಮೇಲೆ ಸ್ವಲ್ಪ ಉಪ್ಪು, ಖಾರದ ಪುಡಿ, ಪೆಪ್ಪರ್ ಪೌಡ್ರ್ ಕೂಡ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಡ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದು ರೆಡಿ ಆಗಿದೆ. ನೆಕ್ಸ್ಟ್ ಇಲ್ಲಿ ಮೊಸರನ್ನ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತೀನಿ. ಮೊಸರನ್ನಕ್ಕೆ ಈರುಳ್ಳಿ ಚಾಪ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಹಾಗೆ ಇಲ್ಲಿ ಒಗ್ಗರಣೆ ಹಾಕ್ಕೊಂಡಿದ್ದೆ. ಸಾಸಿವೆ, ಜೀರಿಗೆ, ಎಣ್ಣೆ, ಕಡಲೆಬೇಳೆ, ಸ್ವಲ್ಪ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಕೊಂಡೆ. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಮೊಸರನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮೊಸರನ್ನ ಹಾಕ್ತಾಯಿದ್ದೀನಿ. ಸೊ ಮೊಸರನ್ನ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಈ ಕಡೆ ಓಟ್ಸ್ ಮೊಸರನ್ನ ರೆಡಿ ಆಗಿಬಿಡುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಬಿಸಿಲಾಗಿರೋದ್ರಿಂದ ಮೊಸರನ್ನ ಅವಾಗವಾಗ ತಿಂದರೆ ಒಳ್ಳೆಯದು ಅಂತ. ಹಾಗೆ ಪ್ರೀವಿಯಸ್ ನೈಟು ಒಂದು ಮುದ್ದೆ ಉಳಿದಿತ್ತು, ಅದನ್ನು ಕೂಡ ನೀರಲ್ಲಿ ಹಾಕಿ ಸ್ವಲ್ಪ ಮೊಸರು ಹಾಕಿ ಇಟ್ಟಿದ್ದೆ. ಸೊ ಅದನ್ನು ಕೂಡ ಈ ರೀತಿ ಕೈಯಲ್ಲಿ ಕಿವುಚ್ಬಿಟ್ಟು ಮೊಸರು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಉಪ್ಪು ಹಾಕಿ ಇಡ್ತಾಯಿದ್ದೀನಿ. ಹಾಗೆ ಈ ಕಡೆ ಮಾವಿನಕಾಯಿ ಇತ್ತು, ಮಾವಿನಕಾಯಿ ಕೂಡ ಕಟ್ ಮಾಡಿಬಿಟ್ಟು ಇನ್ಸ್ಟೆಂಟ್ ಉಪ್ಪಿನಕಾಯಿ ಥರ ಮಾಡ್ಕೋತಾ ಇದ್ದೀನಿ. ಪ್ರೀವಿಯಸ್ ಆಗು ತೋರಿಸಿದೆ ನೋಡಿ. ಏನಿಲ್ಲ, ಜಸ್ಟ್ ಸಾಂಬಾರು ಪೌಡ್ರು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಸೊ ನನಗೆ ಅವಾಗ ಎಷ್ಟು ಬೇಕೋ ಅಷ್ಟನ್ನೇ ಮಾಡ್ಕೊಳ್ಳೋದ್ರಿಂದ ನಾನು ಸ್ಟೋರ್ ಮಾಡೋದಿಲ್ಲ. ಸ್ಟೋರ್ ಮಾಡೋ ಥರ ಇದ್ದರೆ ಅದಕ್ಕೆ ಬೇಕಾದ್ರೆ ಸಾಸಿವೆ, ಮನ್ ಮೆಂತ್ಯ ಎಲ್ಲ ಹುರಿದ್ಬಿಟ್ಟು ಹಾಕ್ಬೋದು. ಸೊ ನನಗೆ ಆ ಟೈಮ್ಗೆ ಎಷ್ಟು ಬೇಕೋ ನೋಡಿ ಅಷ್ಟನ್ನು ಹಾ ಮಾಡಿಟ್ಕೋತೀನಿ. ಸೊ ಇವಾಗ ಮಾವಿನಕಾಯನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ ನೋಡಿ ಇನ್ಸ್ಟೆಂಟ್ ಉಪ್ಪಿನಕಾಯಿ. ಹಾಗೆ ಅಂಬ್ಲಿ ಜೊತೆ ಇನ್ಸ್ಟೆಂಟ್ ಮಾವಿನಕಾಯಿ ಉಪ್ಪಿನಕಾಯಿ ತುಂಬ ರುಚಿಯಾಗಿರುತ್ತೆ. ಸೊ ಖಂಡಿತ ಟ್ರೈ ಮಾಡಿ. ಮಧ್ಯಾಹ್ನದ ಹೊತ್ತು ಈ ಥರ ಮಾಮೂಲಿ ಮಾಡ್ಕೊಂಡು ಕುಡಿದ್ರೆ ಹೆಲ್ತ್ಗೂ ತುಂಬ ಒಳ್ಳೆಯದು ಮತ್ತು ಬಾಡಿಗೂ ತುಂಬ ತಂಪು. ಸೊ ಹಂಗಾಗಿ ಅದನ್ನು ಮಾಡ್ಕೊಂಡಿತ್ತು. ಹಾಗೆ ಮುದ್ದೆ ಎಲ್ಲ ಉಳಿದಿದ್ರೆ ಈ ರೀತಿ ಮಾಡೋದು ನಾನು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಕಮೆಂಟ್ ಮಾಡಿ. ಇವತ್ತಿನ ಊಟ ನಂದು ಇದಾಗಿದೆ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಂತ ಹೇಳ್ತೇನೆ. Take care, bye.